ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಭಲೇ ಭಾಸ್ಕರ್ ಚಿತ್ರದಿಂದ ಬೆಟ್ಟದ ಮ್ಯಾಲಿಂದ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ಬಿ ಶ್ರೀನಿವಾಸ್ ಮತ್ತು ಎಲ್ ಆರ್ ಈಶ್ವರಿಯವರು. ಈ ಹಾಡನ್ನು ನಾನು ನನ್ನ ಮನಸ್ಸಿನ ಸಂತೋಷಕ್ಕಾಗಿ ಹಾಡುತ್ತಿದ್ದೇನೆ. ಹಾ ಕಿಚಿ ಕಿಚಿ ಲಬೋ ಲಬೋ, ಕಿಚಿ ಕಿಚಿ ಲಬೋ ಲಬೋ. ಹಾ ಬೆಟ್ಟದ ಮ್ಯಾಲಿಂದ ಬೋರಮ್ಮ ಬಂದವಳೆ ತಾನೇ ತಂದಾನ, ಪುಟ್ಟದೋರೆ ಮ್ಯಾಲೆ ಕಣ್ಣನ್ನು ಮಡ್ಗವಳೆ ತಾನೇ ತಂದಾನ. ಬೆಟ್ಟದ ಮ್ಯಾಲಿಂದ ಬೋರಮ್ಮ ಬಂದವಳೆ ತಾನೇ ತಂದಾನ, ಪುಟ್ಟದೋರೆ ಮ್ಯಾಲೆ ಕಣ್ಣನ್ನು ಮಡ್ಗವಳೆ ತಾನೇ ತಂದಾನ. ಹೇ ಅತ್ತಿಲ್ಲ ಮೌನಿಲ್ಲ ಸುತ್ತಲೂ ಯಾರಿಲ್ಲ ತಾನೇ ತಂದಾನ, ಮೆತ್ತಗೆ ಬಂದರೆ ಎತ್ತಿ ಮುದ್ದಾಡುವೆ ತಾನೇ ತಂದಾನ. ಅತ್ತಿಲ್ಲ ಮೌನಿಲ್ಲ ಸುತ್ತಲೂ ಯಾರಿಲ್ಲ ತಾನೇ ತಂದಾನ, ಮೆತ್ತಗೆ ಬಂದರೆ ಎತ್ತಿ ಮುದ್ದಾಡುವೆ ತಾನೇ ತಂದಾನ. ಚಿಕ್ನಳ್ಳಿ ದೊಡ್ಡನಳ್ಳಿ ತಿಮ್ನಳ್ಳಿ ಬೊಮ್ಮನಳ್ಳಿ ತಂದಾನ, ಬಿಸ್ಲಾಗೆ ಬೆವರುತ್ತ ಊರೂರ ಹುಡುಕಿದೆ ತಂದಾನ. ಚಿಕ್ನಳ್ಳಿ ದೊಡ್ಡನಳ್ಳಿ ತಿಮ್ನಳ್ಳಿ ಬೊಮ್ಮನಳ್ಳಿ ತಂದಾನ, ಬಿಸ್ಲಾಗೆ ಬೆವರುತ್ತ ಊರೂರ ಹುಡುಕಿದೆ ತಂದಾನ. ಅಂತೂ ಇಂತೂ ಹೆಂಗೋ ಇಲ್ಲಿ ಕಂಡೆ ಬುಟ್ಟೆ ರಾಜ ನಿನ್ನ, ಬೆಟ್ಟದ ಮ್ಯಾಲಿಂದ ಬೋರಮ್ಮ ಬಂದವಳೆ ತಾನೇ ತಂದಾನ, ಪುಟ್ಟದೋರೆ ಮ್ಯಾಲೆ ಕಣ್ಣನ್ನು ಮಡ್ಗವಳೆ ತಾನೇ ತಂದಾನ. ಹೇ ಅತ್ತಿಲ್ಲ ಮೌನಿಲ್ಲ ಸುತ್ತಲೂ ಯಾರಿಲ್ಲ ತಾನೇ ತಂದಾನ, ಮೆತ್ತಗೆ ಬಂದರೆ ಎತ್ತಿ ಮುದ್ದಾಡುವೆ ತಾನೇ ತಂದಾನ. ಆಫ್ರಿಕಾ ಕಾಡಲ್ಲಿ ಬಂದು ಕೈ ಹಿಡ್ದಿವ್ನಿ ತಂದಾನ, ಅರೇಬಿಯಾ ಮಲೇರಿಯಾ ಊರೆಲ್ಲ ಗುಡಿಸಿದೆ ತಂದಾನ. ಆಫ್ರಿಕಾ ಕಾಡಲ್ಲಿ ಬಂದು ಕೈ ಹಿಡ್ದಿವ್ನಿ ತಂದಾನ, ಅರೇಬಿಯಾ ಮಲೇರಿಯಾ ಊರೆಲ್ಲ ಗುಡಿಸಿದೆ ತಂದಾನ. ಹಂಗು ಹಿಂಗು ಬೆಂಗಳೂರ್ನಾಗೆ ಹಿಡ್ದೆ ಬುಟ್ಟೆ ರಾಣಿ ನಿನ್ನ, ಅತ್ತಿಲ್ಲ ಮೌನಿಲ್ಲ ಸುತ್ತಲೂ ಯಾರಿಲ್ಲ ತಾನೇ ತಂದಾನ, ಮೆತ್ತಗೆ ಬಂದರೆ ಎತ್ತಿ ಮುದ್ದಾಡುವೆ ತಾನೇ ತಂದಾನ. ಬೆಟ್ಟದ ಮ್ಯಾಲಿಂದ ಬೋರಮ್ಮ ಬಂದವಳೆ ತಾನೇ ತಂದಾನ, ಪುಟ್ಟದೋರೆ ಮ್ಯಾಲೆ ಕಣ್ಣನ್ನು ಮಡ್ಗವಳೆ ತಾನೇ ತಂದಾನ. ಹೋಯ್ ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದಾನ, ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದನ್ನ, ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದಾನ, ತಾನಿ ತಂದನ್ನ ತಾನಿ ತಂದನ್ನ ತಾನಿ ತಂದಾನ.